ಹೆಸರು ಹೆಸರೆಂದು ನೀ ಬಸವಳಿವುದೇಕಯ್ಯ, ಕಸದೊಳಗೆ ಕಸವಾಗಿ ಹೋಹನಲೆ ನೀನು, ಮುಸುಕಲೀ ಧರೆಯ ಮರೆವೆನ್ನನೆನ್ನುತ ಬೇಡು, ಮಿಸುಕದಿರು ಮಣ್ಣಿನಲಿ ಮಂಕುತಿಮ್ಮ.
ಈ ಪ್ರಪಂಚದಲ್ಲಿ ಯಾರ್ಯಾರು ಮಹಾಪುರುಷರು ಅಂತ ಬಂದು ಹೋಗಿದಾರೋ ಅವ್ರು ಯಾರು ಕೂಡ ಹೆಸರು ಮಾಡಬೇಕು ಅಂತ ಬಂದಂಥವ್ರಲ್ಲ, ಹೆಸರು ಮಾಡಬೇಕು ಅಂತ ಜೀವನ ಮಾಡಿದಂಥವ್ರಲ್ಲ. ಅವರು ತಮ್ಮ ಕೆಲಸದ ಮೇಲೆ ಅತ್ಯಂತ ಶ್ರದ್ಧೆಯನ್ನಿಟ್ಟು ಅವಾಗ ಜನರಿಗೆ ಏನು ಒಳ್ಳೇದು ಮಾಡಬೇಕು ಅದನ್ನು ಮಾಡೋಣ ಅನ್ನೋ ಒಂದೇ ಒಂದು ಸಂಕಲ್ಪದಿಂದ ಮುಂದೆ ಹೋದಂಥವ್ರು. ನಾನು ಅದಕ್ಕೆ ಇವತ್ತಿಗೆ ಏನಾದರೂ ಒಳ್ಳೆ ಕೆಲಸ ಮಾಡ್ತೀವಿ ಅಂದರೆ ಆ ಒಳ್ಳೆ ಕೆಲಸದಲ್ಲಿ ಮಾತ್ರ ಮಗ್ನರಾಗಿರ್ಬೇಕು. ನಾನು ಹೆಸರು ಮಾಡಬೇಕು, ನಾನು ಸತ್ತ ಮೇಲೂ ಜನ ನೆನ್ಪಿಟ್ಕೊಳ್ಬೇಕು, ಅದೆಲ್ಲ ಏನಕ್ಕೆ? ಒಂದು ದಿವಸ ಮಣ್ಣಲ್ಲಿ ಮಣ್ಣಾಗಿ ಹೋಗ್ತೀಯಾ ಅಂತ ಗುಂಡಪ್ಪನವ್ರು ಇಲ್ಲಿ ಹೇಳ್ತಾ ಇದ್ದಾರೆ. ನಾನು ಏನೋ ಒಂದು ಆಸ್ಪತ್ರೆ ಕಟ್ಟಿಸ್ದೆ, ಅದಕ್ಕೆ ನನ್ನ ಹೆಸರಿಡಬೇಕು, ಇದೆಲ್ಲ ಯಾಕೆ ಬೇಕು ನಿನಗೆ? ಜನರಿಗೆ ಮರುವಿನ ಸ್ವಭಾವನೇ ಇರೋದು. ಆ ಮರ್ತು ಹೋಗೋ ಸ್ವಭಾವದಲ್ಲಿ ನನ್ನ ಹೆಸರು ಕೂಡ ಮರ್ತು ಹೋಗ್ಬಿಡ್ಲಿ ಅನ್ನುವಂತಹ ಒಂದು ಭಾವನೆ ಇದ್ದರೆ ನಾವು ಅಂದರೆ ಮರಣಕಾಲದಲ್ಲೂ ಕೂಡ ಅತ್ಯಂತ ನೆಮ್ಮದಿಯಿಂದ ಹೋಗ್ಬಿಡ್ಬೋದು. ಹಾಗಾಗಿ ಒಂದು ರೀತಿ ಮಣ್ಣಲ್ಲಿ ಬಿದ್ದು ಒದ್ದಾಡೋ ರೀತಿ ಮಾಡ್ಕೊಳ್ಬೇಡ ನೀನು ಅಂತ ಹೇಳ್ತಾ ಇದ್ದಾರೆ ಗುಂಡಪ್ಪನವರು. ಎಷ್ಟು ಸೊಗಸಾಗಿದೆ ಅಲ್ವಾ?
ನಮಸ್ಕಾರಗಳು.
ನಮಸ್ಕಾರಗಳು.